ವೀಕ್ಷಕರೇ, ನಮಸ್ಕಾರ. ಇವತ್ತು ನಾವು ರಾಣಿ ರಾಣಿ ಚೆನ್ನಮ್ಮಾಜಿಯ ಪುಣ್ಯಭೂಮಿ ಇರತಕ್ಕಂಥ ಕಿತ್ತೂರು ತಾಲೂಕಿನ ಒಂದು ಬಿಇಒ ಕಚೇರಿಯಲ್ಲಿದ್ದೇವೆ. ಕಿತ್ತೂರು ತಾಲೂಕನ್ನ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಕಿತ್ತೂರು ತಾಲೂಕನ್ನು ಪ್ರಥಮ ಸ್ಥಾನಕ್ಕೆ ತರುವುದರ ಮೂಲಕ ಕಿತ್ತೂರಿನ ಕೀರ್ತಿಯನ್ನು ನಮ್ಮ ಜನಪ್ರಿಯ ಬಿಇಒ ಸಾಹೇಬರಾಗಿರ್ತಕ್ಕಂಥ ಚನ್ನಬಸಪ್ಪ ತುಬಾಕಿ ಸರ್ ಅವರು ಮತ್ತೊಮ್ಮೆ ಈ ಒಂದು ಜ- ಕಿತ್ತೂರಿನ ಕೀರ್ತಿಯನ್ನು ಆಕಾಶದ ಎತ್ತರಕ್ಕೆ ಚಿಮ್ಮುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಇದರ ಒಂದು ಸಾಧನೆ ಅನ್ನೋದಾದ್ರೆ, ಸಾಧನೆಗೆ ಸಾಕಷ್ಟು ಪರಿಶ್ರಮ ಮತ್ತು ಕಠಿಣ ಅಭ್ಯಾಸ ಮಾಡಬೇಕಾಗ್ತೈತಿ. ಆ ನಿಟ್ಟಿನಲ್ಲಿ ಸಾಹೇಬರು ಏನೆಲ್ಲ ಕ್ರಮಗಳನ್ನು ತಗೊಂಡ್ರು, ಇವರು ಯಾರ್ಯಾರು ಕೂಡ ಸಹಕಾರ ಕೊಡೋದ್ರನ್ನ ವೀಕ್ಷಕರೇ ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಸರ್, ನಮಸ್ಕಾರ.
ನಮಸ್ತೆ.
ತಾವು ಈಗ ಒಂದು ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ತಾಲೂಕುಗಳಿವೆ, ಆದರೆ ಕಿತ್ತೂರು ತಾಲೂಕು ಪ್ರಥಮ ಸ್ಥಾನವನ್ನ ಗಳಿಸಿಕೊಂಡಿದೆ. ಏಕೆಂತಂದ್ರೆ ಎಸ್ ಎಸ್ ಎಲ್ ಸಿ ಏನು ಎಕ್ಸಾಮ್ ನಡೀತದೆ, ಅಲ್ಲಿ ಎಸ್ ಒಂದನೇ ತರಗತಿಯಿಂದ ಎಸ್ ಎಸ್ ಎಲ್ ಸಿ ವರೆಗೆ ಶಿಕ್ಷಕರು ಏನ್ ಮಾಡಿರ್ತಾರೆ ಅಂದ್ರೆ ಮುಂದಿನ ಸರ- ತರಗತಿಗೆ ಅವರನ್ನ ಆ, ಒಂದು ಬೇರೆ ಶಿಫ್ಟ್ ಮಾಡುವಂತ ಒಂದು ಕೆಲಸ ಆಗಿರ್ತದೆ. ಆದ್ರೆ ಎಸ್ ಎಸ್ ಎಲ್ ಸಿಗೆ ಬಂದ ಏನಾಗ್ತದೆ, ಅಲ್ಲಿ ಒಂದು ತಡೆಗೋಡೆ ಬ್ರಿಡ್ಜ್ ಇರ್ತದೆ, ಅಲ್ಲಿ ಫಿಲ್ಟರ್ ಆಗೇನೆ ಮುಂದೆ ಹೋಗ್ಬೇಕು. ಅಲ್ಲಿ ಒಂದು ಅಲ್ಲಿಂದನೇ ಅವರ ಭವಿಷ್ಯದ ಟಿಸಿಲು ಹೊಡಿತಾವ. ಸಾಕಷ್ಟು ಜನ ಬಿಸ್ನೆಸ್ ಹೊಂದಬಹುದು, ಸಾಕಷ್ಟು ಜನ ಉನ್ನತ ವ್ಯಾಸಂಗಕ್ಕೆ ಹೋಗ್ಬೋದು, ಎಸ್ ಎಸ್ ಎಲ್ ಸಿಗೆ ತಮ್ಮ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ರೈತ ಕೆಲಸ ಮಾಡಬಹುದು. ಆದ್ರೆ S S L C certificate ಅನ್ನೋದು ಬಹಳ ಮುಖ್ಯವಾಗಿರ್ತದ. ಅಲ್ಲಿ ಪಾಸ್ ಆಗೋದು ಬಹಳಷ್ಟು ಕಠಿಣ ಒಂದು ವ್ರತ ಇದ್ದಂಗ. ಇಲ್ಲಿ ಈ ಸಾಧನೆ ಅನ್ನೋದು ಬಹಳಷ್ಟು ಅವಶ್ಯಕ ಇರ್ತದ. ಆ ಒಂದು ನಿಟ್ಟಿನಲ್ಲಿ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನ ಕಿತ್ತೂರು ಗಳಿಸಿದೆ ಅಂದ್ರೆ ಅದರಲ್ಲಿ ಸಾಕಷ್ಟು ತಾವು ಪರಿಶ್ರಮವನ್ನ ಪಟ್ಟಿರ್ತೀರಿ ಸರ್. ತಾವು ಏನೆಲ್ಲ ಕಾರ್ಯಕ್ರಮಗಳನ್ನ ಈ ಒಂದು ದಿಶೆಯಲ್ಲಿ ಹಮ್ಮಿಕೊಂಡಿದ್ದೀರಿ?
ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ನಾವು ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂಥ ರೀತಿಯಲ್ಲಿ ಹಾಗೂ ನಮ್ಮ ಗ್ರಾಮೀಣ ಮಕ್ಕಳ ಫಲಿತಾಂಶ ಉತ್ತಮಗೊಳಿಸುವ ಸಲುವಾಗಿ ಸೆಪ್ಟೆಂಬರ್ನಿಂದ ನಾವು ಒಂದು ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸಿಕೊಂಡಿದ್ದೀವಿ. ಎಲ್ಲ ಮುಖ್ಯೋಪಾಧ್ಯಾಯರು ಮತ್ತು ಸಹಶಿಕ್ಷಕರ ಪ್ರಪ್ರಥಮ ಅಭಿಪ್ರೇರಣೆ ಕಾರ್ಯಾಗಾರವನ್ನು ನಾವು ಆ, ಹಮ್ಮಿಕೊಂಡು ಮಾನ್ಯ ಅದ ಮಾನ್ಯ ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಸರ್ ಅವರು ಕೂಡ ಆ ಒಂದು ಸಭೆಗೆ ಆಗಮಿಸಿದರು. ಆ ಸಭೆಯಲ್ಲಿ ನಮ್ಮ ಶಿಕ್ಷಕರು ಎಲ್ಲರೂ ಕೂಡ ಸ್ವ ಮನಸ್ಸಿನಿಂದ ಸೆಲ್ಫ್ ಮೋಟಿವೇಟೆಡ್ ಆಗಿ ಎಲ್ಲರೂ ಕೂಡ ಈ ಸಾರಿ ನಾವು ಚೆನ್ನಾಗಿ ಕೆಲಸ ಮಾಡೋಣ ಅನ್ನುವಂಥ ಒಂದು ನಿರ್ಧಾರವನ್ನು ಎಲ್ಲರೂ ತಮ್ಮಿಂದ ತಾವೇ ಆ, ಏನು ಸ್ವಯಂ ಪ್ರೇರಿತರಾಗಿ ಕೆಲಸ ಮಾಡಿದ್ದಾರೆ. ನಮಗೆ ಇದಕ್ಕೆ ಬೇಸ್ ಕೊಟ್ಟದ್ದೇ ನಮ್ಮ ಫೋನಿನ ಕಾರ್ಯಕ್ರಮ. ಆ ನಂತರ ಆ ಫೋನಿನ ಕಾರ್ಯಕ್ರಮದಲ್ಲಿ ಸುಮಾರು ಐದುನೂರ ನಲವತ್ತೈದು ಮಕ್ಕಳು ಆ, ಪ್ರಶ್ನೆ ಕೇಳಿದರು. ಗೊತ್ತಾ, ಸುಮಾರು ಆರು ವಿಷಯಗಳಿಗೆ ಆರು ಕೊಠಡಿಗಳನ್ನು ಮಾಡಿ ಬೇರೆ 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 ಆ, ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಮಕ್ಕಳಿಗೆ ಕ್ಲಿಷ್ಟಕರವಾದಂತಹ ವಿಷಯಗಳು ಯಾವುವು ಅನ್ನೋದನ್ನು ಪಟ್ಟಿ ಮಾಡಿಕೊಂಡ ಅದರ ಆಧಾರದ ಮೇಲೆ ಮತ್ತೊಂದು ಕ್ರಿಯಾಯೋಜನೆಯನ್ನು ಮಾಡಿಕೊಂಡ ನಾವು ಆ, ಸೆಪ್ಟೆಂಬರ್ ಎಂಡಿಗೆ ನಿಜವಾಗಿಯೂ ನಾವು ಆ, ಭಾಳ ನಮ್ಮ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರು ಭಾಳ ಚೆನ್ನಾಗಿ ಕೆಲಸ ಮಾಡಿದರು. ನಾವೇನು ಟೀಮ್ ಕಿತ್ತೂರು ಅಂತೇಳಿ ಒಂದು ಹೆಸರನ್ನು ಕೊಟ್ಟಿದ್ವಿ ನಾವು, ಯಾ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರು. ಆ ಟೀಮ್ ಕಿತ್ತೂರಿನಲ್ಲಿ ಅತ್ಯುತ್ತಮವಾಗಿ ಒಂದು ಕ್ರಿಯಾ ಯೋಜನೆಯನ್ನು ಅನುಷ್ಠಾನಗೊಳಿಸುವಂಥ ಕೆಲಸವನ್ನು ಮುಖ್ಯೋಪಾಧ್ಯಾಯರು ಮಾಡಿದ್ರು. ವರ್ಗ ಕೋಣೆಗೆ ಅದನ್ನು ಶಿಫ್ಟ್ ಮಾಡಿದಂಥ ಒಂದು ಕ್ರೆಡಿಟ್ ಯಾರಿಗೆ ಸಿಗಬೇಕು ಅಂದರೆ ಶಿಕ್ಷಕರಿಗೆ ಸಿಗಬೇಕು. ಆ್ಯಕ್ಚುಲಿ ಬಿ ಯು ಒಬ್ಬನಿಂದ ಏನೂ ಕೆಲಸ ಮಾಡೋಕ್ಕಾಗೋಲ್ಲ. ಇಲ್ಲಿ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು, ಆನಂತರ ಪೇರೆಂಟ್ಸ್ ಅತಿ ಮುಖ್ಯವಾಗಿ ಅಂದರೆ ಸುಮಾರು ನಾವು ಒಂದು ಪಾಲಕರ ಮಹಾಸಭೆ ಅಂತ ಒಂದು ಸಭೆಯನ್ನು ಮಾಡಿದ್ದೆವು ನಾವು. ಸುಮಾರು ಹನ್ನೆರಡು ನೂರು ಜನ ಪೇರೆಂಟ್ಸು. ಭಾಳ ಜನ ಅಂತಿದ್ರು, ಇಲ್ರಿ ಸರ್ ಪೇರೆಂಟ್ಸ್ ಬರೋದಿಲ್ಲ, ಸುಮ್ಮ ಅಸಹ್ಯ ಆಗೋದು ಬೇಡ ಅಂತೇಳಿ. ಆದರೆ ನಿಜವಾಗಿಯೂ ಹನ್ನೆರಡು ನೂರು ಜನ ಪೇರೆಂಟ್ಸು ನಮ್ಮ ಸಭೆಗೆ ಆಗಮಿಸಿದ್ರು. ಅವತ್ತೇ ನಾವು ಯಶಸ್ಸನ್ನು ಕಂಡಿವಿ. ಯಾಕಂದರೆ ಪಾಲಕರಿಗೆ ಅವೇರ್ನೆಸ್ ಆಯಿತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಸಕ್ಸಸ್ ಆಗ್ತೇವೆ ಅಂತೇಳಿ ಇತ್ತು. ಅದೇ ರೀತಿಯಾಗಿ ನಮ್ಮ ಶಿಕ್ಷಕರು ಮುಂಜಾನೆ ಎಂಟರಿಂದ ರಾತ್ರಿ ಎಂಟರ ಮಟ್ಟ ಶಾಲೆಗಳನ್ನು ನಡೆಸಿದ್ರು. ಆನಂತರ ನಮ್ಮದು ಏಪ್ರಿಲ್ ನಾಲ್ಕನೇ ತಾರೀಕಿಗೆ ಪರೀಕ್ಷೆ ಮುಗೀತು. ಏಪ್ರಿಲ್ ಮೂರನೇ ತಾರೀಕಿನವರೆಗೂ ಕೂಡ ರಿವಿಷನ್ ಅನ್ನು ಮಾಡಿದರು. ಇದಕ್ಕೆ ಇದಕ್ಕೆಲ್ಲ ಕಾರಣ ಅಂದರೆ ಉತ್ತಮವಾದಂಥ ಒಂದು ಶೈಕ್ಷಣಿಕ ವಾತಾವರಣ ಕಿತ್ತೂರಲ್ಲಿ ನಿರ್ಮಾಣ ಆಯಿತು. ಇದಕ್ಕೆ ನಮ್ಮ ಬೆನ್ನೆಲುಬಾಗಿ ಮಾನ್ಯ ಶಾಸಕರಾಯಿತು, ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಯಿತು, ನಮ್ಮ ಜಿಲ್ಲೆಯ ಉಪನಿರ್ದೇಶಕರಾಯಿತು, ಎಲ್ಲ ಹಿರಿಯ ಅಧಿಕಾರಿಗಳು, ಎಲ್ಲ ಶಿಕ್ಷಕರು ಅತ್ಯುತ್ತಮವಾದಂಥ ಸಹಕಾರವೇ ಇವತ್ತು ನಾವು ಯಶಸ್ಸನ್ನು ಗಳಿಸಲಿಕ್ಕೆ ಕಾರಣ. ಅದು ವೈಯಕ್ತಿಕವಾಗಿ ನಾನೇ ಮಾಡಿದನು ಅನ್ನುವಂಥದ್ದು ನನ್ನ ಸಾಧನೆ ಅಲ್ಲ, ಇದೊಂದು ಟೀಮ್ ವರ್ಕ್, ಟೀಮ್ ಕಿತ್ತೂರು ಮಾಡಿದಂಥ ಕೆಲಸ. ಅವ್ರಿಗೆಲ್ಲರಿಗೂ ನಿಮ್ಮ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್ ಸರ್ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಬಿ ಯುಗಳಿದ್ದಾರೆ. ಆದ್ರೆ ಅವ್ರು ಯಾರು ಕೂಡ ತಮ್ಮ ತಾಲೂಕನ್ನ ಪ್ರಥಮ ಸ್ಥಾನದಲ್ಲಿ ತರಬೇಕು ಈ ನಿಟ್ಟಿನಲ್ಲಿ ಅವರು ಕೂಡ ವಿಚಾರ ಮಾಡಿರ್ತಕ್ಕಂಥ ಏನು ಉದಾಹರಣೆಗಳಿಲ್ಲ. ಆದ್ರೆ ಈಗ ನೀವು ಕಿತ್ತೂರನ್ನ ಪ್ರಥಮ ಸ್ಥಾನಕ್ಕೆ ತರಬೇಕು ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಅಂತ ಹೇಳಿ ಯಾವ ಯಾವ ರೀತಿ ತಾವು ವಿಚಾರ ಬಂತು? ಏನೇ ಮೊದಲೇ ವಿಚಾರ ಬಂದಿತ್ತು ಅಥವಾ ಈ ವರ್ಷ ತಾವು ಮಾಡಲೇಬೇಕು ಅಂತ ಹೇಳಿ ಏನಾದರೂ ನಿಮ್ಗೆ ಒತ್ತಡಗಳು ಬಂದವು ಅಥವಾ ತಮ್ಮದೇ ಆಗಿರ್ತಕ್ಕಂಥ ಏನಾದರೂ ಒಂದು ಪ್ಲಾನಿಂಗ್ ಇತ್ತು ಸರ್ ಅದ್ರ ಬಗ್ಗೆ?
ನಾನು ಎಲ್ಲೇ ಕೆಲಸ ಮಾಡಿದರೂ ಸಹಿತ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ. ಅದನ್ನು ಬಿಟ್ಟು ಬೇರೆ ಕೆಲಸ ಮಾಡೋದಿಲ್ಲ. ಒಂದು ನಿಮಿಷ. ನನ್ನ ಎಲ್ಲೇ ನಾನು ಕೆಲಸ ಮಾಡಿದರೂ ಸಹಿತ ಈ ಹಿಂದೆ ನಾನು ಸರ್ಕಾರಿ ಪ್ರೌಢಶಾಲೆ ಚಿಕ್ಕಬಳ್ಳಿಕಟ್ಟಿಗಿದ್ದೆ. ಸತತವಾಗಿ ಮೂರು ವರ್ಷ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಂದು. ಅದಕ್ಕಿಂತ ಪೂರ್ವದಲ್ಲಿ ನೇಸರ್ಗಿಯ ಕುವೆಂಪು ಮಾದರಿ ಶಾಲೆ ಮುಖ್ಯೋಪಾಧ್ಯಾಯನಾಗಿದ್ದೆ. ಅಲ್ಲಿಯೂ ಕೂಡ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದೀನಿ. ನನಗೊಂದು ನನ್ನ ಯಾಕಂದರೆ I am earning my bread in the name of this profession, so I want to work. ನಾನು ಕೆಲಸ ಮಾಡುವಂಥ ಒಂದು ಜೀಲಿದೆ. ಬೇರೆದವರು ಬೇರೆದು ಬೇಕಾದ ತಿಳ್ಕೊಳ್ಳಿ, ನಾನು ಮಾತ್ರ ಎಂದೂ ಅವ್ರು ನನಗೆ ಮಾತಾಡಿದ್ರಂತೆ ನೆಗೆಟಿವ್ ತಿಳ್ಕೋದಿಲ್ಲ. ಅದನ್ನು ಪಾಸಿಟಿವ್ ಆಗಿ ತಗೊಂಡು ಕೆಲಸ ಮಾಡುವಂಥ ಮನೋಧೋರಣೆ ನನ್ನಲ್ಲಿದೆ, ಅದನ್ನೇ ಮಾಡ್ತೀನಿ. ಇನ್ನೊಬ್ಬರು ಮಾಡಿಲ್ಲ, ಅವ್ರು ಮಾಡಿಲ್ಲ, ಇವರು ಮಾಡಿಲ್ಲ ಅನ್ನುವಂಥ ಪ್ರಶ್ನೆನೇ ಇಲ್ಲ. ವೈಯಕ್ತಿಕವಾಗಿ ನಾನು ನಾನೊಂದು ಒಂದು ಗೋಲನ್ನು ಇಟ್ಕೊಂಡು ಕೆಲಸ ಮಾಡುವಂಥ ವ್ಯಕ್ತಿ. ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಮುಂದೆನೂ ಕೆಲಸ ಮಾಡ್ತೀನಿ.
ಅಂದ್ರೆ ಸರ್ ಒಟ್ಟಿನಲ್ಲಿ ಈಗ ಮುಂದಿನ ಒಂದು ತಮ್ಮ ಗುರಿ ಏನಿದೆ ಸರ್?
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷ ಪ್ರಾರಂಭ ಆಗೋಕ್ಕಿಂತ ಮುಂಚೆನೇ ನಾನು ಈಗ ಪ್ರೌಢಶಾಲೆಕ್ಕಿಂತ ಅತ್ಯಂತ ಪ್ರಮುಖವಾದದ್ದು ಪ್ರಾಥಮಿಕ ಶಿಕ್ಷಣ. ಈಗಾಗಲೇ ಭಾಳಷ್ಟು ಜನ ನಮ್ಮ ಶಿಕ್ಷಕ ಜ ಶಿಕ್ಷಕರ ಜೊತೆ, ಮುಖ್ಯೋಪಾಧ್ಯಾಯರ ಜೊತೆ ಚರ್ಚೆ ಮಾಡಿದ್ದೀನಿ. ಪ್ರಥಮ ಫೌಂಡೇಶನ್ ಜೊತೆಗೆ ಒಂದು ಲಿಟ್ರೇಚರನ್ನು, ಸಾಹಿತ್ಯವನ್ನು ನಾವು ಪಡ್ಕೊಂಡು ಈಗಾಗಲೇ ನಮ್ಮ ಮಾನ್ಯ ಸರ್ಕಾರ ಓದು ಕರ್ನಾಟಕ ಮುಂದುವರೆದ ಭಾಗವನ್ನು ನಡೆಸ್ತಾ ಇದೆ. ಆದರೆ ನಾವು ಈ ವರ್ಷ ಮೂರು, ನಾಲ್ಕು, ಐದು, ಆರು, ಏಳನೇ ತರಗತಿ ನಾವು ಕ್ಯಾಸ್ಕೆಡ್ ರೀತಿಯಲ್ಲಿ ಒಂದು ಸೆಪ್ಟೆಂಬರ್ ಅಂತ್ಯದ ಒಳಗಾಗಿ, ಯಾಕಂದರೆ ಪ್ರಥಮ ಫೌಂಡೇಶನ್ ಅವರು ಅರವತ್ತು ದಿವಸವನ್ನು ನಿಗದಿ ಮಾಡಿದರು. ಇಪ್ಪತ್ತು ದಿವಸಗಳನ್ನು ಎಕ್ಸ್ಟ್ರಾ ನಾವು ಮಾಡಿಕೊಂಡು ಎಂಬತ್ತು ದಿನಗಳಿಗೆ ಸೀಮಿತಗೊಳಿಸಿ ಎಂಬತ್ತು ದಿನಗಳಲ್ಲಿ ನಮ್ಮ ತಾಲೂಕಿನ ಎಲ್ಲ ಶಾಲೆಯ ಎಲ್ಲ ವರ್ಗದ ಸರ್ಕಾರಿ ಶಾಲೆಗಳ ಮೂರರಿಂದ ಏಳನೇ ತರಗತಿಯ ಮಕ್ಕಳು ಓದಬೇಕು, ಬರಿಬೇಕು. ಆನಂತರ ಯಾವುದಾದ್ರೂ ಯಾರಾದರೂ ಡಿಕ್ಟೇಷನ್ ಕೊಟ್ಟರೆ ಅದನ್ನು ಬರಿಬೇಕು. ಆನಂತರ ಸರಳ ಲೆಕ್ಕಗಳನ್ನು ಮಾಡಬೇಕು ಅನ್ನುವಂಥ ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಈ ವರ್ಷ ನಾವು ನಮ್ಮ ತಾಲೂಕಿನ ಸುಮಾರು ಒಂಬತ್ತು ಸಾವಿರ ಮಕ್ಕಳಿದ್ದಾರೆ ನಮ್ಮಲ್ಲಿ, ಎಂಟು ಸಾವಿರದ ಒಂಬತ್ತು ನೂರ ಚಿಲ್ಲರ್ ಮಕ್ಕಳಿದ್ದಾರೆ. ಒಂಬತ್ತು ಸಾವಿರ ಮಕ್ಕಳು ಆಗಸ್ಟ್ ಸೆಪ್ಟೆಂಬರ್ ಎಂಡಿಗೆ ಎಲ್ಲ ಮಕ್ಕಳು ಓದಬೇಕು, ಸರಳ ಲೆಕ್ಕ ಮಾಡಬೇಕು, ಆನಂತರ ಬರೆಯುವಂಥ ರೂಢಿಯ ಮಕ್ಕಳಿಗೆ ಬರಬೇಕು ಅನ್ನುವಂಥ ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. ಎಲ್ಲ ಶಿಕ್ಷಕರು ಕೂಡ ಭಾಳಷ್ಟು ಇವತ್ತೇ ಬೆಳಗ್ಗೆ ನನ್ನ ಶಿಕ್ಷಕರು ಬಂದಿದ್ದರು ಸನ್ಮಾನ ಮಾಡಲಿಕ್ಕೆ. ಅವಾಗ ನಾನು ಅವರಿಗೆ ಒಂದು ಸಬ್ಮಿಷನ್ ಅನ್ನು ಮಾಡಿದ್ದೀನಿ, ಅಂದರೆ ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ, ನನಗೆ ಸೆಪ್ಟೆಂಬರ್ ಒಳಗೆ ನೀವು ನಾ ಈ ಇದನ್ನು ಎಲ್ಲರೂ ಕೂಡಿ ಮಾಡೋಣ, ಇದು ಒಂದು ಟೀಮ್ ಕಿತ್ತೂರು ಕೆಲಸ. ಆ ನಿಟ್ಟಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಸಕ್ಸಸ್ ಆಗ್ತೇವೆ ಅಂತೇಳಿ ಭಾವನೆ. ಯಾಕಂದರೆ ನಮ್ಮ ಎಲ್ಲ ಶಿಕ್ಷಕರು ಸಹಿತ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಇನ್ನೂ ಹೆಚ್ಚು ಕೆಲಸ ಮಾಡುವಂಥ ರೀತಿಯಲ್ಲಿ ಕೆಲಸ ತಗೋತೇವೆ.
ಸರ್, ಈಗ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾಯ್ತು.
ಹೌದು
ಇನ್ನು ರಾಜ್ಯದಲ್ಲಿ ಏನಾದ್ರು ಪ್ರಥಮ ಸ್ಥಾನವನ್ನು ಪಡೀಲಿಕ್ಕೆ ಅಂತಂದ್ರೆ ಪ್ಲಾನಿಂಗ್ ಇದೆ ನಿಮಗೆ?
ಸರ್, ನಾಳೆ ಹತ್ತನೇ ತಾರೀಕಿಗೆ ಮಾನ್ಯ ಶಾಸಕರು ಹಾಗೂ ಜಿಲ್ಲಾ ಅಧಿಕಾರಿಗಳು ಈಗೇನು ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಗೌರವ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ನಾವು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಒಂದು ಪಾಸಿಂಗ್ ಪ್ಯಾಕೇಜ್ ಅನ್ನುವಂಥ ಒಂದು, ಅಂದರೆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಒಂದು ಪ್ಯಾಕೇಜನ್ನು ಮಾಡಿದ್ವಿ ನಾವು. ಅಂದರೆ ಅಟ್ಲೀಸ್ಟ್ ಒಂದು ಮೂವತ್ತು ಅಂಕ ಮಗು ತಗೋಬೇಕು ಅಂತೇಳಿ. ಈ ಸಾರಿ ಅದನ್ನು ನಾವು ಪಾಸಿಂಗ್ ಪ್ಯಾಕೇಜ್ ಮಾಡ್ತಾ ಇಲ್ಲ. ಈ ಸಾರಿ ನಾಳೆ ಹತ್ತನೇ ತಾರೀಕಿಗೆ ಸ್ಕೋರಿಂಗ್ ಪ್ಯಾಕೇಜನ್ನು, ಆರು ವಿಷಯಗಳ ಸ್ಕೋರಿಂಗ್ ಪ್ಯಾಕೇಜನ್ನು ನಾವು ಅವತ್ತು ಬಿಡುಗಡೆ ಮಾಡ್ತಾ ಇದ್ದೇವೆ. ಪ್ರತಿ ಮಗುವಿಗೂ ಕೂಡ ಮಾನ್ಯ ಶಾಸಕರು ಪ್ರಿಂಟ್ ಮಾಡಿಸ್ಕೊಡ್ತಾನೆ ಅಂತ ಹೇಳಿದ್ದಾರೆ. ಪ್ರತಿ ಮಗುವಿಗೂ ಒಂದು ಸ್ಕೋರಿಂಗ್ ಪ್ಯಾಕೇಜನ್ನು ಕೊಡ್ತೀವಿ. ನಮ್ಮ ಕೆಲಸ ಜೂನ್ದಿಂದ ಸ್ಟಾರ್ಟ್ ಆಗ್ತೈತಿ. ಆನಂತರ ನನಗೊಂದು ಒಂದು ಏನಂದ್ರೆ ಮಂಗಳೂರು, ಉಡುಪಿ, ಉತ್ತರ ಕನ್ನಡ, ಸಿರ್ಸಿ ಸಾಮಾನ್ಯವಾಗಿ ಯಾವಾಗಲೂ ಟಾಪ್ನಾಗಿರ್ತಾರೆ. ನಾವು ಯಾಕೆ ಆಗಬಾರ್ದು ಅನ್ನುವಂಥ ಒಂದು ಆಸೆ ನಂದು.
ಓಕೆ,
ಒಬ್ಬ ಉತ್ತರ ಕರ್ನಾಟಕದಿಂದ ನಮ್ಮ ಕಿತ್ತೂರನ್ನು ಯಾಕೆ ಎಂಬತ್ತು ತೊಂಬತ್ತು ಮಾಡಬಾರ್ದು, ನಮ್ಮ ಮಕ್ಕಳು ಆರುನೂರ ಇಪ್ಪತ್ತೈದು ಯಾಕೆ ಮಾಡಬಾರ್ದು ಅನ್ನುವಂಥ ಒಂದು ಅಭಿಲಾಷೆ ನನ್ನಲ್ಲಿದೆ. ಮುಂದಿನ ವರ್ಷ ಹಂಡ್ರೆಡ್ ಪರ್ಸೆಂಟ್ ಒಂದು ನಾವು ಗುರಿ ಮುಟ್ತೇವೆ, ಹಂಡ್ರೆಡ್ ಪರ್ಸೆಂಟ್.
ಅದಕ್ಕೆ ಸರ್, ಈ ನಿಟ್ಟಿನಲ್ಲಿ ತಮಗೆ ಶಾಸಕರು ಯಾವ ರೀತಿ ಬೆನ್ನೆಲುಬಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ?
ಶಾಸಕರ ಬಗ್ಗೆ ಹೇಳಬೇಕು ಅಂದರೆ ಅತ್ಯಂತ ಸಣ್ಣ ಕಾರ್ಯಕ್ರಮ, ಶಿಕ್ಷಣದ ಯಾವುದೇ ಒಂದು ಕಾರ್ಯಕ್ರಮ ಇದ್ದರೆ ಫಸ್ಟ್ ಪ್ರಿಯಾರಿಟಿ ಅವರಿಗೆ ಎಜುಕೇಷನ್.
ಎಜುಕೇಶನ್.
ನಮಗೆ ಸಾಕಷ್ಟು ಸಹಾಯವನ್ನು ಮಾಡ್ತಾ ಇದ್ದಾರೆ, ಎಲ್ಲ ಹಂತದಲ್ಲಿ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಈಗ ನಮಗೆ ಏನೋ ಲಿಟ್ರೇಚರ್ದು ಸಮಸ್ಯೆ ಇತ್ತು, ಲಿಟ್ರೇಚರ್ ಪಾಸಿಂಗ್ ಪ್ಯಾಕೇಜ್ ಪ್ರಿಂಟ್ ಮಾಡಿಸ್ಕೊಟ್ರು. ಈ ವರ್ಷವೂ ಕೂಡ ಸ್ಕೋರಿಂಗ್ ಪ್ಯಾಕೇಜ್ ಅಂದರೆ ಸ್ವಲ್ಪ ಅದಕ್ಕೆ ಭಾಳಷ್ಟು ದುಬಾರಿ ಆಗ್ತದೆ, ಅದನ್ನು ಮಾಡಿಕೊಡ್ತೇನೆ ಅಂತ ಹೇಳ್ಯಾರ. ಪ್ರಥಮ ಫೌಂಡೇಶನ್ ಅವರು ನಮಗೆ ನಾವು ಸಾಫ್ಟ್ ಕಾಪಿ ಕೊಡ್ತೇವೆ ಅಂತ ಹೇಳಿದರು. ಏ ಎಷ್ಟು ಖರ್ಚು ಬರ್ತೈತಿ ಅಷ್ಟೆಲ್ಲ ನಾವು ಕೊಡ್ತೀನಿ ಮಾಡಿಸ್ರಿ ಅಂತ ಹೇಳಿದ್ದಾರೆ. ಅಂದರೆ ಒಟ್ಟಾರೆಯಾಗಿ ಅವರಿಗೆ ಶಿಕ್ಷಣದ ಬಗ್ಗೆ ಒಂದು ಅಪಾರವಾದಂಥ ಕಳಕಳಿ ಇದೆ. ಅದಕ್ಕೆ ನಾವು ಅವರು ಇರುವಂಥ ಕಳಕಳಿ ನಮ್ಮ ಗ್ರಾಮೀಣ ಬಡ ಮಕ್ಕಳಿಗೆ ಮುಟ್ತಾ ಇದೆ. ಮುಟ್ಟಿಸುವಂಥ ಕೆಲಸ ನನ್ನ ಜವಾಬ್ದಾರಿ, ನಮ್ಮ ಶಿಕ್ಷಕರ ಜವಾಬ್ದಾರಿ. ಹಂಡ್ರೆಡ್ ಪರ್ಸೆಂಟ್ ಅದನ್ನು ಮುಟ್ಟಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ.
ಒಟ್ಟಿನಲ್ಲಿ ಬಾಬಾ ಸಾಹೇಬ್ ಪಾಟೀಲ್ ಅವರು ಹೆಚ್ಚಿನ ಆದ್ಯತೆಯನ್ನ ಶಿಕ್ಷಣ ಕ್ಷೇತ್ರಕ್ಕೆ ಕೊಟ್ಟಿರುವುದರಿಂದ ಇವತ್ತು ಈ ಸಾಧನೆಗೆ ಒಂದು ಕಾರಣ ಆಯಿತು ಅಂತ ನಿಮ್ಮ ಅಭಿಪ್ರಾಯ
ಹೌದು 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 ಸರ್, ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ತಾವೆಲ್ಲರೂ ಗಮನಿಸಿರ್ಬೋದು, ಈಗ ಸ್ಮಾರ್ಟ್ ಬೋರ್ಡ್ಗಳಿದಾವೆ ಪ್ರತಿ ಪ್ರೌಢಶಾಲೆಯಲ್ಲೂ ಕೂಡ ಇಂಟರ್ನೆಟ್ ಸೌಲಭ್ಯ ಇದೆ, ಇಂಟ್ರಾಕ್ಟಿವ್ ಬೋರ್ಡ್ಸ್ ಅದಾವೆ. ಆ ನಂತರ ಪ್ರೀ ಲೋಡೆಡ್ ಸಿಲೆಬಸ್ ಇದೆ. ಶಿಕ್ಷಕರು ಏನಾದ್ರು ರಜೆ ಹಾಕಿದ್ರೆ ವೇಳೆಯ ಅಪಹರಣ ಆಗೋದಿಲ್ಲ. ಅದನ್ನು ಅಕಸ್ಮಾತ್ ರಜೆ ಹಾಕಿದ್ರು ಅಂದ್ರೆ ಆ ಸಬ್ಜೆಕ್ಟನ್ನು ಮಕ್ಕಳಿಗೆ ಹೆಚ್ಚು ತೋರಿಸ್ಬಿಟ್ರೆ ಮಕ್ಕಳು ಅದನ್ನು ಆಲಿಸ್ತಾರೋ, ವೀಕ್ಷಿಸ್ತಾರೋ. ಈಗ ವೀಕ್ಷಣೆ ಮಾಡೋದು, ಈಗ ಸಿನಿಮಾ ಒಂದು ಸಾರಿ ನೋಡೋದು ಇಪ್ಪತ್ತು ವರ್ಷದ ಹಿಂದೆ ನೋಡಿದ್ರು ಇವತ್ತು ನೆನಪಿರ್ತದೆ. ಅದೇ ರೀತಿಯಾಗಿ ಇವತ್ತು ನಾವು ಒಂದು ವಿಡಿಯೋವನ್ನು ನೋಡಿದ್ವು ಅಂದರೆ ಆ ಮಕ್ಕಳಿಗೆ ಮನದಟ್ಟಾಗ್ತದೆ. ಆ ನಿಟ್ಟಿನಲ್ಲಿ ಭಾಳಷ್ಟು ಶಾಲೆಗಳ ಬಗ್ಗೆ ಕಳಕಳಿ ಇದೆ. ಇನ್ನೊಂದೇನೆಂದರೆ ಅವರಿಗೆ ಒಂದು ವಿಷನ್ ಇದೆ, ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಒಂದು ವಿಷನನ್ನು ಇಟ್ಕೊಂಡಿದ್ದಾರೆ.
ಶಾಸಕರು?
ಹೌದು, ಅದಕ್ಕೆ ನಾವು ಅದಕ್ಕೆ ನೀರು ಎರೆದು ಪೋಷಿಸುವಂಥ ಕೆಲಸ ನಮ್ಮ ಜವಾಬ್ದಾರಿ. ಹಂಡ್ರೆಡ್ ಪರ್ಸೆಂಟ್ ಆ ಕೆಲಸವನ್ನು ನಾವು ಮಾಡ್ತೀವಿ.
ಓಕೆ, ಧನ್ಯವಾದ ಧನ್ಯವಾದಗಳು ವೀಕ್ಷಕರೇ. ಇವತ್ತು ತುಬಾಕಿ ಸರ್ ಅವರು ಹೇಳಿರುವ ಹಾಗೆ ಶಾ ಜನಪ್ರಿಯ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಅವರು ಏನು ಶೈಕ್ಷಣಿಕ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಬೇಕಂತ ಒಂದು ಕನಸಿದೆ. ಆ ಕನಸನ್ನು ನನಸು ಮಾಡಲಿಕ್ಕೆ ಎಲ್ಲ ಬಿ ಯು ಸಾಹೇಬ್ ಹಿಡ್ಕೊಂಡು ಕ್ಷೇತ್ರದ ಎಲ್ಲ ಶಾಲೆಯ ಪ್ರೌಢ ಪ್ರೌಢಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರು, ಶಿಕ್ಷಕರಿಂದ, ಪಾಲಕರು ಸೇರಿದಂತೆ ಎಲ್ಲರೂ ಸಹ ಕೈ ಜೋಡಿಸಿದಾಗ ಈ ಸಾಧನೆಯಾಗಿದೆ. ಇದು ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ಪ್ರಥಮ ಸ್ಥಾನ ಬರುವುದರ ಮೂಲಕ ಮತ್ತೊಮ್ಮೆ ನಮ್ಮ ಕಿತ್ತೂರಿನ ಕೀರ್ತಿ ಪತಾಕೆ ಹಾರಲಿ ಅಂತ ಹೇಳಿ ನಮ್ಮ ವಾಹಿನಿ ಮೂಲಕ ನಿಮಗೆ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀವಿ.